ಹಲೋ.
ಹಲೋ, ಬರಲ್ವಾ?
ಯಾರು?
ನಾನ್ ಕಣೋ ಲೀಫಾ.
ಯಾ ಲೀಫಾ?
ನೈಟ್ ಕ್ರೋಮಲ್ ನೋಡ್ತಿದ್ದಲ್ಲ, ಮಿಯಾ ಖಲೀಫಾ.
ಓಯ್, ನೀನ್ ಯಾರು ಹೇಳಲಿ?
ಹೇಳಿಲ್ವಾ ಲೀಫಾ?
ಓಯ್, ಇವತ್ತು ಏಪ್ರಿಲ್ 1 ಅಂತ ಗೊತ್ತು, ಬ್ಯಾಗ್ ಮುಚ್ಕೊಂಡು ಯಾರು ಹೇಳಲಿ?
ನಾನ ಶಿಷ್ಯ.
ಏಯ್, ಮಾಡಕ್ ಕೆಲ್ಸ ನಿಂಗೆ ಬೆಳ್ ಬೆಳಗ್ಗೆ ಫೋನ್ ಮಾಡ್ತಾ ತಿಂತ್ಯಾ?
ನಿಂದೆಲ್ಲ ಏನಿಲ್ಲ ಶಿಷ್ಯ, ಬೆಳಗ್ಗೆ ನಾನು ನೀರಿಗೆ ಏಪ್ರಿಲ್ ಫೂಲ್ ಮಾಡಿದೀನಿ.
ಹಾ, ನೀರ್ಗ?
ಹಾ, ಬೆಳಗ್ಗೆ ಹೀಟ್ರ್ ಹಾಕ್ದೆ, ಸ್ನಾನನೇ ಮಾಡಿಲ್ಲ. ಮತ್ತೆ ತಟ್ಟೆಗೆ ಅನ್ನ ಹಾಕ್ದೆ, ಊಟನೇ ಮಾಡಿಲ್ಲ.
ಓಯ್, ಇದೆಲ್ಲ ಹಳೇದಾಗೈತ್ ಕಣೋ, ಯಾವ್ದೋ ನಿಂದು ಚಪಾತಿ ತರಲಿ.
ಏ, ನೈಟು ನಿಮ್ಮ ಅಪ್ಪಂಗ್ ಫೋನ್ ಹಾಕಿದ್ವಪ್ಪ.
ನಮ್ಮ ಅಪ್ಪಂಗ?
ಹಾ, ಫೋನ್ ಹಾಕ್ಬಿಟ್ಟು ಅಂಕಲ್ ನಿಮ್ಮ ಮಗ ತುಂಬಾ ಒಳ್ಳೆಯವನು, ಎಣ್ಣೆ ಸಿಗರೇಟ್ ಏನು ಮಾಡೋದೇ ಇಲ್ಲ ಅಂದೆ.
ಅಷ್ಟೇ ತಾನೇ ಶಿಷ್ಯ, ಬೇರೆ ನಂದಿಲ್ಲ ತಾನೇ?
ಅಷ್ಟೇ ಬ್ರೋ.
ಶಬಾ, ಸದ್ಯ.
ಆಮೇಲೆ ಒಂದು ಹಾಫ್ ಅನ್ ಅವರ್ ಆದ್ಮೇಲೆ ಫೋನ್ ಹಾಕ್ಬಿಟ್ಟು ಅಂಕಲ್ ಏಪ್ರಿಲ್ ಫೂಲ್, ನಿಮ್ಮ ಮಗ ಎಣ್ಣೆ ಸಿಗರೇಟ್ ಎಲ್ಲ ಮಾಡ್ತಾನೆ ಅಂದೆ.
ಲೋ, ನಿನ್ಗೇನೋ ಬಂದಿರೋದು, ಯಾಕೋ ನನ್ ನಿಂಗೆ ಅಯ್ಯೋ ಅನ್ಸ್ತೀಯಾ?
ಓ, ಕೇಳ ಇಲ್ಲಿ, ನಿಮ್ಮ ಅಪ್ಪ ನಂಬ್ಲೇ ಇಲ್ಲಪ್ಪ ನಮ್ಮ ಮಾತ್ನ.
ಓ ಹೌದಾ ಮಚ್ಚ, ಆಮೇಲೆ?
ಆಮೇಲೆ ಇನ್ನೇನು, ತಾಳೆ ಅಂಕಲ್ ಪ್ರೂಫ್ ಐತೆ ಅನ್ಬಿಟ್ಟು ಫೋಟೋ ಕಳಿಸ್ದೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಅಷ್ಟೇ ಅಲ್ಲ ಮಚ್ಚ, ಇವಾಗ ನಾನು ನಿಮ್ಮ ಮನೆ ಕೆಳಗಡೆ ಇದೀನಿ.
ಲೋ, ನಮ್ಮ ಮನೆ ಕೆಳಗಡೆ ಏನೋ ಮಾಡ್ತಿದ್ಯಾ?
ನಿಮ್ಮ ಅಮ್ಮಂಗೆ ಏಪ್ರಿಲ್ ಫೂಲ್ ಮಾಡ್ತೀನಿ.
ನಮ್ಮ ಅಮ್ಮಂಗೇನೋ ಏಪ್ರಿಲ್ ಫೂಲ್ ಮಾಡ್ತೀಯಾ?
ಫಸ್ಟ್ ಹೋಗ್ಬಿಟ್ಟು ಆಂಟಿ ನಿಮ್ಮ ಮಗ ತುಂಬಾ ಒಳ್ಳೆನು, ಒಂದ್ ಹುಡುಗಿ ಸಹವಾಸ ಮಾಡಲ್ಲ ಅಂತೀನಿ. ಆಮೇಲೆ ಆಂಟಿ ಏಪ್ರಿಲ್ ಫೂಲ್ ಅನ್ಬಿಟ್ಟು ನಿಂದು ನಿಂಡೌದು ಫೋಟೋ ತೋರಿಸ್ತೀನಿ.
ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತ.